ಮೈಸೂರು ಸಿಲ್ಕ್ ಸ್ಯಾರಿ ಎತ್ತಾ ಇದ್ರಾ?
ಹಾಂ ಮೇಡಮ್, ಯಾವ ನಮಸ್ತೆ ಮೇಡಮ್, ನಮಸ್ತೆ. Yes madam, Mysuru sarees silk sarees ಈ ಸಲ ಹೊಸ್ದಾಗಿ ಬಂದಿತ್ತು.
ನಮಸ್ಕಾರ sir. ಹ್ಞೂ
ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಹಾಗಾಗಿ ಈ ಸತಿ ವಿಡಿಯೋದಲ್ಲಿ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ವೆರೈಟೀಸ್ನ ಸೆಟ್ಟಿಂಗ್ ಮಾಡಿಸ್ತಾ ಇದ್ದೀನಿ, ಕಂಪ್ಲೀಟ್ ಹೊಸ ವೆರೈಟೀಸು.
ಓಕೆ
ಅದಕ್ಕೂ ಮುಂಚೆ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಯ್ತು. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ, ಬೇರೆ ನೇಮಲ್ಲೂ ಕೂಡ ನಮ್ಮ ಶಾಪ್ ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತನ್ನು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ಕನ್ಫ್ಯೂಷನ್ ಆಗಬೇಡಿ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬನ್ನಿ, ಬಸ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಏಳುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಹದಿಮೂರು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಅದ್ರ ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಸಲ ನಾನು ನಿಮಗೊಂದು ಕಾಂಟ್ರಾಸ್ಟ್ ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ.
ಓಕೆ
ಇದ್ರ ಬೆಲೆ ಬಂದು ನಿಮಗೆ seven thousand five hundred rupees madam, ಏಳುವರೆ ಸಾವಿರ ರೂಪಾಯಿ
ಓಕೆ ಇದೆಲ್ಲ ಪ್ಯೂರ್ ಅಲ್ವಾ sir?
Including G S T ಕೂಡ ಇಲ್ಲ, ಸಾರಿ, ಇನ್ಕ್ಲೂಡಿಂಗ್ ಸಿಲ್ಕ್ ಮಾರ್ಕ್ ಕೂಡ ಕೊಡ್ತೀನಿ madam.
Okay
Pure Kanchipuram with silk mark tag. ಸಖತ್ತಾಗಿದೆ ಸಾರಿ, ವಿತ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ. ಬ್ಯೂಟಿಫುಲ್ ಸಾರಿ, ಬನ್ನಿ ಖರೀದಿ ಮಾಡಿ. ಬೆಲೆ ಬಂದು ನಿಮಗೆ seven thousand five hundred rupees madam. ಕಲರ್ಸ್ಗಳು observe ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ seven thousand five hundred rupees ರೇಂಜಲ್ಲಿ pure Kanchipuram saree with silk mark tag ನೋಡಿ.
super. So friends ನೋಡ್ತಾ ಇದ್ರಲ್ಲ, ಪ್ಯೂರ್ ಕಾಂಚೀಪುರಂ ಸ್ಯಾರಿ ಸಿಲ್ಕ್ ಸ್ಯಾರೀಸು ತುಂಬಾ ಬ್ಯೂಟಿಫುಲ್ ಆಗಿದೆ.
ಎಸ್
ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸು ಮತ್ತು ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಎಸ್
ಎಲ್ಲದಕ್ಕೂ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ಸಿಲ್ಕ್ ಮಾರ್ಕ್ tag ಕೂಡ ಬಂದ್ಬಿಡುತ್ತೆ ನಿಮಗೆ.
ಸೊ ಹಬ್ಬಕ್ಕೆ ಏನಾದರೂ ಪ್ಯೂರ್ ಸಿಲ್ಕ್ ಎಲ್ಲ ಉಡಬೇಕು ಅಂತ ಇದ್ರಿಂದ ಇದು ಒಂದು ಬೆಸ್ಟ್ ಸೀರೆ ನಿಮಗಾಗಿರುತ್ತೆ.
ಹೌದು ಮೇಡಮ್. ನೋಡಿ, ಈಗ ನೆಕ್ಸ್ಟು ನಾನು ನಿಮಗೊಂದು ಪ್ಪೋಚಂಪ್ಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ.
ಓಕೆ
ಇದ್ರ ಜೊತೆ ಸಾಫ್ಟ್ ಸಿಲ್ಕು ಎರಡನ್ನೂ ಒಟ್ಟಿಗೆ ತೋರಿಸ್ತೀನಿ.
ಹ್ಞೂ
ಪ್ಪೋಚಂಪ್ಪಲ್ಲಿ ಪ್ಲಸ್ ಸಾಫ್ಟ್ ಸಿಲ್ಕು. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ seven thousand five hundred.
Okay
Seven thousand five hundred start ಆದರೆ ಅಪ್ ಟು ಲೆವೆನ್ ತೌಸಂಡ್ ರುಪೀಸ್ಗೂ ವೆರೈಟಿ ಸಿಕ್ಕತ್ತೆ.
Super sir.
ಇದರಲ್ಲಿ ಫಸ್ಟ್ಗೆ ನಾನು ನಿಮಗೆ ಪೋಚಂಪಲ್ಲಿನೇ ತೋರಿಸ್ಕೊಡ್ತೀನಿ ವೆರೈಟೀಸ್ನ.
ಹಾಂ ಹಾಂ
ಆಮೇಲೆ ಸಾಫ್ಟ್ ಸಿಲ್ಕ್ನು ಹಾಕೋಣ, ಓಕೆನ್ರಾ?
ಹ್ಞೂ
ಸುಮ್ಮನೆ ಹಿಂಗೆ ಹಾಕೋಣ, ಯಾಕಂದರೆ ಕಲರು ಡಿಸೈನ್ಸು ಗೊತ್ತಾಗಲ್ಲ. ಅದಕ್ಕೋಸ್ಕರ ನೋಡಿ ಹಿಂಗೆ ಹಾಕಿದ್ರೆ ಅಟ್ಲೀಸ್ಟ್ ಡಿಸೈನು ಕಲರ್ ಗೊತ್ತಾಗುತ್ತೆ ಅಂತ ನೋಡಿ.
ಹ್ಞೂ ಎಸ್, ಆಬ್ವಿಯಸ್ಲಿ ನನಗಂತೂ ಪ್ಪೋಚಂಪ್ಪಲ್ಲಿ ಸ್ಯಾರಿ ತುಂಬ ಇಷ್ಟ ಸರ್.
ಮಸ್ತ್ ಐಟಮ್. ಹೌದು
ಅಟ್ಲೀಸ್ಟ್ ಒಂದು ಸ್ಯಾರಿ ಆದರೂ ಉಟ್ಬಿಡ್ಬೇಕು ಅಂತ ಅನಿಸ್ತಾ ಇರುತ್ತೆ.
ಹೌದು ನೋಡಿ,
ಸೊ ಈ ಸತಿ
ಯಾಕಂದರೆ ನೋಡಿ ಅಟ್ಲೀಸ್ಟ್ ಇಷ್ಟು ತೋರಿಸಿದ್ರೆ ನಿಮಗೆ ಪಲ್ಲು ಮತ್ತು ಬಾಡಿ ಎರಡೂ ಗೊತ್ತಾಗುತ್ತೆ.
ಎಸ್ ಹಬ್ಬ ಹರಿದಿನಗಳಿಗೆ ಪ್ಪೋಚಂಪ್ಪಲ್ಲಿ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಇಲ್ಲಾಂದರೆ ಏನು ಗೊತ್ತಲ್ಲ ನೋಡಲಿಕ್ಕೆ ನೋಡಿ.
ತುಂಬ ವೆರೈಟೀಸ್ ಇಟ್ಟಿದ್ದಾರೆ ರೀ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ.
ಎಸ್ ಮೇಡಮ್,
ಯಾವ ವೆರೈಟೀಸ್ ಇಲ್ಲ ಅಂತ ನೀವು ಕೇಳಬೇಕು, ಎಲ್ಲ ಥರದ್ದು ಇವಾಗ ಲೇಟೆಸ್ಟ್ ಅಪ್ ಟು ಡೇಟ್ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಅದೊಂದು ಬೆಸ್ಟ್ ವಿಷಯ. ನೀವು ಮಾರ್ಕೆಟಲ್ಲಿ ನೋಡಿದ್ರಿ ಅಂದರೆ ಆಲ್ಮೋಸ್ಟ್ ಲೈಕ್ ಓಲ್ಡ್ ಸ್ಟಾಕ್ಸ್ ಆ ಥರ ಎಲ್ಲೂ ಇಲ್ಲಿ ನಿಮಗೆ ಸಿಗೋದಿಲ್ಲ.
ಎಸ್,
ನೀವು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ನನ್ನ ಮಾತು ಕೇಳಬೇಡಿ, ನೀವು ಬನ್ನಿ, ನೀವೇ ಖುದ್ದಾಗಿ ಬಂದು ಚೆಕ್ ಮಾಡಿ ಆಮೇಲೆ ನೀವು ನನ್ನ ಹತ್ರ ಹೇಳಿ.
ಹೌದು ಮೇಡಮ್, ಹೌದು.
Comment it's like free for everyone. ಯಾರು ಬೇಕಾದರೂ ಬಂದು ಕಾಮೆಂಟಲ್ಲಿ ಕಾಮೆಂಟ್ ಮಾಡ್ಬೋದು. ಸೊ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ, ನೀವೇ ಬಂದು ನೋಡಿ ಆಮೇಲೆ ಕೂಡ ಬಂದು ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಬ್ರ್ಯಾಂಡೆಡ್ ಕಲೆಕ್ಷನ್ಸ್.
ನೋಡ್ಬಿಟ್ಟು ಆದಮೇಲೂ ಕೂಡ ಕಮೆಂಟ್ ಮಾಡಿ.
ಹಾಂ ಎಸ್, ಇನ್ ಕೇಸ್ ನೀವೇನಾದರೂ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಹೋದ್ರಿ, ನಾವು ನೋಡ್ಕೊಂಡ್ ಬಂದ್ವಿ ಚೆನ್ನಾಗಿದೆ ಅನ್ನೋದನ್ನ ಕೂಡ ನೀವು ಕಮೆಂಟಲ್ಲಿ ತಿಳಿಸಿ. Because ನಾಲ್ಕು ಜನಕ್ಕೆ ನೋಡಿದವ್ರಿಗೆ, ಯಾರಾದರೂ ತಗೋಬೇಕು ಅನ್ನೋರಿಗೆ ಕಾಮೆಂಟ್ ನೋಡುವಾಗ ಒಂದು ಐಡಿಯಾ ಬಂದ್ಬಿಡುತ್ತಲ್ವ್ರ.
ಹೌದು ಹೌದು, ಎಸ್ ಮೇಡಮ್, ಹೌದು.
ಸೊ that
ನೋಡಿ ಐಟಮ್ಗಳು ನೋಡಿ ಮೇಡಮ್, ಏನಕ್ಕೆ ಈ ಥರ ಆಗ್ತಾ ಇದೀನಿ ಅಂತಂದರೆ ಒಳಗಡೆ ಪಲ್ಲು ಎಲ್ಲ ಸ್ವಲ್ಪ ಬಾಡಿ ಎಲ್ಲ ಗೊತ್ತಾಗಲಿ ಕಸ್ಟಮರ್ಸ್ಗೆ ಅಂತ ಅಂದ್ಬಿಟ್ಟು, ಇಲ್ಲಾಂದ್ರೆ ಏನು ಗೊತ್ತಾಗಲ್ಲ, ಅದಕ್ಕೋಸ್ಕರ ನೋಡಿ ಮೇಡಮ್. ಇದು ಬಂದು ಸಾಫ್ಟ್ ಸಿಲ್ಕ್ ಇವಾಗ ಕೊಡ್ತಾ ಇರೋದು ನಿಮಗೆ ನೋಡಿ, ಡಿಸೈನರ್ ವೇರ್ಸ್ ಇವೆಲ್ಲ.
ಹಾಂ ಹಾಂ
ಯಾಕಂತಂದರೆ ಅಟ್ಲೀಸ್ಟ್ ಒಂದು ಫೋಲ್ಡ್ ಓಪನ್ ಮಾಡಿದ್ರೆ ಕಸ್ಟಮರ್ಗೆ ಒಂಚೂರು ಕ್ಲಾರಿಟಿ ಗೊತ್ತಾಗಲಿ ಅಂತ ನೋಡಿ. ಇದೆಲ್ಲ ಬಂದು ಸಾಫ್ಟ್ ಸಿಲ್ಕು. ಬೆಲೆ ಬಂದು ನಿಮಗೆ ಏಳುವರೆಯಿಂದ ಸ್ಟಾರ್ಟ್ ಆದರೆ ಅರೌಂಡ್ ಒಂದು ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಇದೆಲ್ಲ ವೆರೈಟೀಸ್ ಬಂದ್ಬಿಡುತ್ತೆ ಮೇಡಮ್ ನಿಮಗೆ. ವೆರೈಟೀಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಸಾಫ್ಟ್ ಸಿಲ್ಕು, ಪ್ಪೋಚಂಪ್ಪಲ್ಲಿ, ಇಕ್ಕತ್ ಎಲ್ಲ ವೆರೈಟೀಸ್ ಸಿಕ್ಕತ್ತೆ ನೋಡಿ.
ಹ್ಞೂ
ಇದು ವಿತೌಟ್ ಬಾರ್ಡ್ರು ಸಾಕಷ್ಟು ಸೆಲೆಕ್ಷನ್ಸ್ ಇದೆ, ಬನ್ನಿ ಖರೀದಿ ಮಾಡಿ.
ಹ್ಞೂ
ಬ್ಯೂಟಿಫುಲ್ ಸ್ಯಾರೀಸ್ನ ನಾನು ನಿಮಗೆ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಕೊಡ್ತಾ ಇದ್ದೀನಿ ನೋಡಿ.
ಕೊಡ್ತಾ ಇದ್ರು.
ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ನೋಡಿ.
ಸೊ ಯಾರಿಗಾದ್ರೂ ಕಲೆಕ್ಷನ್ಸ್ ಎಲ್ಲ ಬೇಕಾ ಇದನ್ನು ಕೂಡ ಬಂದು
ಈ ಸಲ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ನಾಲ್ಕೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಅರೌಂಡ್ ಒಂದು ಹದಿಮೂರು ಸಾವಿರ ರೂಪಾಯಿ ಸಿಕ್ಕುತ್ತೆ. ಅಂದರೆ ಸಿಕ್ಸ್ಟಿ ಟು ಒನ್ ಏಯ್ಟಿ ಗ್ರಾಮ್ಸ್ವರೆಗೂ ವೆರೈಟೀಸ್ ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ ನೋಡಿ.
ಸೂಪರು.
ಒಂದಕ್ಕಿಂತ ಒಂದು ಸಖತ್ತ ಎಲ್ಲ ಜಸ್ಟ್ ನಿಮಗೆ ಮಿಕ್ಸಪ್ಪಲ್ಲಿ ವೆರೈಟೀಸ್ ತೋರ್ತಾ ಹೋಗ್ತೀನಿ.
ಹಾಂ ಎಸ್, Mysuru silk ಸೀರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೈಸೂರು ಸಿಲ್ಕ್ ಸೀರೆಯಲ್ಲಿ ಲಕ್ಷ್ಮಿನ ಅಲಂಕಾರ ಮಾಡಬೇಕು ಅನ್ನೋರು ಬೇಗ ಬೇಗ ಬನ್ನಿ.
with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ. ಹೌದು,
ಒಳ್ಳೆ ಆಫರ್ ಪ್ರೈಸಲ್ಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಕ್ಬಿಡುತ್ತೆ. ಸೊ ನಿಮಗೆ ಇಲ್ಲಿ ಮೈಸೂರು ಸಿಲ್ಕ್ ಅಂದ್ಬಿಟ್ಟೆ ಕಂಪ್ಲೀಟ್ ಸೆಕ್ಷನ್ನೇ ಇಟ್ಟು ಅಷ್ಟು ಬ್ಯೂಟಿಫುಲ್ ಆಗಿ ನಿಮಗೆ ಮಾಡ್ಕೊಡ್ತಾ ಇದ್ದಾರೆ. ನೀವು ಅಂಗಡಿಗೆ ಬನ್ನಿ, ಪ್ರೈಸ್ನ ಕಂಪೇರ್ ಮಾಡಿಬಿಟ್ಟು ಕೂಡ ನೀವು ಬರ್ಬೋದು. ನಾಲ್ಕೈದು ವೀಡಿಯೋ ನೋಡ್ಕೊಂಡು ಆಮೇಲೆ ಕೂಡ ನೀವು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಎಲ್ಲ ಅಪ್ ಟು ಟ್ರೆಂಡಲ್ಲಿರುವಂತಹ ಕಲೆಕ್ಷನ್ಸ್, ಯಾವುದೇ ರೀತಿಯಾದ ಓಲ್ಡ್ ಡಿಸೈನ್ಸ್ ಇಲ್ಲ. ಇವಾಗ ನಿಮ್ಗೆ ಗೊತ್ತಿರುತ್ತೆ ಅನ್ಸುತ್ತೆ, ಇದು ತುಂಬಾ ಟ್ರೆಂಡಿಯಲ್ಲಿರುವಂತಹ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಅವೈಲೇಬಲ್ ಇರುತ್ತೆ.
ಎಸ್ ಮೇಡಮ್, ಎಲ್ಲ ಥರ ವೆರೈಟೀಸು ನಾನು ನಿಮಗೆ ಕೊಟ್ಬಿಡ್ತೀನಿ. ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ ಮೇಡಮ್ ನಿಮಗೆ ನೋಡಿ.
ಹ್ಞೂ
ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಐಟಮ್ಸೇ ನೋಡಿ, ಯಾವುದು ಒಂದು ಪೀಸ್ ಕಾಮನ್ ಬರಲ್ಲ, ಎಲ್ಲ ಡಿಸೈನರ್ ವೇರ್ಸು.
okay,
ಇದ್ರ ಬೆಲೆ ಬಂದರೆ ನಿಮಗೆ ಅರೌಂಡ್ ನಾಲ್ಕೂವರೆಯಿಂದ ಸ್ಟಾರ್ಟ್ ಆದರೆ ಹದಿಮೂರು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸ್ಯಾರೀಸ್. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏಳುವರೆಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ತರ್ಟೀನ್ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.